ಕೇತೋಹಳ್ಳಿ ಗ್ರಾಮದಲ್ಲಿ ನಮ್ಮ ಚಿಂತೆಮಚ್ಚೆ ಪಂಚಾಯಿತಿ, ತಾವರೆಕೆರೆ ಹೋಬಳಿ, ನಮ್ಮ ಇಡೀ ಕರ್ನಾಟಕದ ಮುಖ್ಯಮಂತ್ರಿಗಳು. ಅಲ್ಲಿ ಇಡೀ ನಮ್ಮ ಸಮಾಜ ಎಲ್ಲ ಕಾರ್ಯಕರ್ತರುಗಳು, ಎಲ್ಲ ಸಮಾಜ ಕಾರ್ಯಕರ್ತರು ಎಲ್ಲ ಬಂದು ಭಾಗವಹಿಸಿ ಅವ್ರು ಕೊ ಇದು ಸಹಕಾರ ಮಾಡಿಸ್ಬೇಕು. ಎಲ್ಲ ಇದು ಮಾಡಿ ತುಂಬ ಇದರಿಂದ ಪಕ್ಷಾತೀತವೆಲ್ಲ, ಜಾತಿ ಇದಿಲ್ಲ, ಎಲ್ಲ ಜನಾಂಗನೂ ಎಲ್ಲ ಜಾತಿವಾದ ಸೇರಿ ಎಲ್ಲ ಪಕ್ಷದವ್ರು ಸೇರಿ. ಆಮೇಲೆ ಇಷ್ಟು ನಮ್ಮ ಸಮಾಜದಲ್ಲಿ ನಮ್ಮ ಸ್ವಾಮೀಜಿ ಬಂದು ಇಷ್ಟು ನಮ್ಮ ಕೇತೋಹಳ್ಳಿ ಭಾಗದಲ್ಲಿ ತಾವರೆಕೆರೆ ಹೋಬಳಿ ಚಿನ್ನಿ ಪಂಚಾಯತಿಲಿ ಇಷ್ಟು ಇದು ಮಾಡೋರು ನಮಗೆಲ್ಲ ಹೆಮ್ಮೆ. ಇಡೀ ರಾಜ್ಯದಲ್ಲೇ ಇದು ಇದು ಮಾಡಿಲ್ಲ, ಮಾಡಿದ್ದಾರೆ. ಆಮೇಲೆ ಮಹೇಶ್ವರು ನಾನು ಸ್ವಾಗತ ಮಾಡ್ತೀನಿ, ಜಾಗ ಕೊಟ್ಟಿದ್ರೆ ಸ್ವಾಗತ ಮಾಡ್ತೀನಿ. ನಮ್ಮ ಚಿನ್ನಿ ಪಂಚಾಯತಿ ಮಾಜಿ ಅಧ್ಯಕ್ಷರು ವಿಜಯಮ್ಮ Jayaram, ಕೋಲೂರು.